ಬಲ್ ಮನೆ ಅಧ್ಯಕ್ಷರೇ ಚುಕ್ಕಿ ಗುರುತಿನ ಸಂಖ್ಯೆ ಎರಡ್ನೂರ ಐವತ್ತೆಂಟು ಹೇಳಿ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ನೂತನವಾಗಿ ಅಗ್ನಿಶಾಮಕ ದಳದ ಹೊಸ ಸ್ಟೇಷನ್ ಅನ್ನು ನಿರ್ಮಾಣ ಮಾಡಲಿಕ್ಕೆ ನಾನು ಮಾನ್ಯ ಗೃಹ ಸಚಿವರಿಗೆ ತಮ್ಮ ಮೂಲಕ ಪ್ರಶ್ನೆಯನ್ನು ಮಾಡುತ್ತೇನೆ ಮನೆ ಅಧ್ಯಕ್ಷರೇ ಉತ್ತರಗಳನ್ನು ಒದಗಿಸಲಾಗಿತ್ತು ಮನೆ ಅಧ್ಯಕ್ಷರೇ ಉತ್ತರವನ್ನು ಮಾನ್ಯ ಸಚಿವರು ಕೊಟ್ಟಿದ್ದಾರೆ ನಾನು ಜನರ ಆಶೀರ್ವಾದ ಶಾಸಕ ಆಗಿದ ಮೇಲೆ ಕೂಡ ಸುಮಾರು ಸಲ ಬಜೆಟ್ ಮೇಲೆ ಡಿಸ್ಕಶನ್ ರಾಜ್ಯಪಾಲರ ಭಾಷಣ ಮೇರೆಗೆ ಎಲ್ಲಾ ಸಮಯದಲ್ಲಿ ಬೆಳಗಾವ್ ಆಗಲಿ ಬೆಂಗಳೂರಲ್ಲಿ ಸುಮಾರು ನಾಲ್ಕು ವಿಧಾನಸಭಾ ನಮ್ಮ ಅಧಿವೇಶನದಲ್ಲಿ ಪ್ರಶ್ನೋತ್ತರ ಪ್ರಶ್ನೆ ಅಂತ ಕೇಳಿ ಒಮ್ಮೆ ನನ್ನ ವಿಧಾನಸಭಾ ಕ್ಷೇತ್ರ ಬಹುತೇಕ ನನಗನಸ್ತ ರಾಜ್ಯದಲ್ಲಿ ಹಳ್ಳಿಲಿಂದ ಕೂಡ ಬೀದರ್ ದಕ್ಷಿಣ ವಿಧಾನಸಭಾ ಕ್ಷೇತ್ರ ಸುಮಾರು ನೂರ ಐವತ್ತೈದು ಗ್ರಾಮ ಇದೆ ಸುಮಾರು ಒಂದು ಇಪ್ಪತ್ತೆರಡು ತಾಂಡಗಳು ಇವೆ ಅಧ್ಯಕ್ಷರೇ ಮನೆಕಳಿ ಗ್ರಾಮ ಕೇಂದ್ರ ಸ್ಥಾನ ಇದೆ ನಮ್ಮ ಕ್ಷೇತ್ರಕ್ಕೆ ಯಾವುದೇ ತಾಲೂಕಾ ಇಲ್ಲ ಜನ ಬೀದರ್ಕ್ ಹೋಗ್ಬೇಕು ಚಿಡುಗುಪ್ಪ ಹೋಗ್ಬೇಕು ಹುಮ್ನಾದಕ್ಕೆ ಹೋಗ್ಬೇಕು ಕೆಲಸಕ್ಕೆ ಸಂಪೂರ್ಣ ಗ್ರಾಮದಿಂದ ಕೊಡುವಂಥ ಕ್ಷೇತ್ರ ಅಧ್ಯಕ್ಷರೇ ನಾನು ಸುಮಾರು ಸಲ ಮಾನ್ಯ ಗೃಹ ಸಚಿವರು ಲೆಟರ್ ಕೂಡ ಕೊಟ್ಟಿದ್ದೀನಿ ಈ ವಿಷಯದಲ್ಲಿ ಯಾಕಂದರೆ ಅಲ್ಲಿ ಯಾವುದೇ ಒಂದು ಆ ಸುತ್ತಮುತ್ತ ಗ್ರಾಮದಲ್ಲಿ ಅವಘಡ ಆದರೆ ಬೆಂಕಿ ಅವಘಡ ಆದರೆ ಸುಮಾರು ಮೂವತ್ ನಲ್ವತ್ತು ಕಿಲೋಮೀಟರ್ಲಿಂದ ಅವ್ರ ವಾಹನ ಬರಬೇಕು ಆ ಬರಷ್ಟ್ರಿಗೆ ಅಲ್ಲಿ ಮನೆಯೂ ಬೆಂಕಿ ಹಾಗೆ ಹತ್ತಿ ಸುಟ್ಟೋಗಿ ಆಗಿರ್ತದೆ ಕಬ್ಬಿನ ಮಣಿಗೆ ಉದಾಹರಣೆಗಾಗಿ ನಮ್ಮ ಕ್ಷೇತ್ರದಲ್ಲಿ ಹೊನ್ನಡ್ಡಿ ಆಗಲಿ ಖೇಣಿ ರಂಜೋಳ ಆಗಲಿ ಹೊಕರಣ ಆಗಲಿ ಸುಮಾರು ಗ್ರಾಮದಲ್ಲಿ ಅವಘಡ ಆಗಿದ್ದಕ್ಕೆ ವೆಹಿಕಲ್ ಬರಲಿದ ಕಾರಣ ಸಾಕಷ್ಟು ನಮ್ಮ ರೈತರು ನಷ್ಟ ಅನುಭವಿಸಿದ್ದಾರೆ ಮತ್ತೆ ಎನ್ ಎಚ್ ಹೈವೇ ಮೇಲೆ ಇದೆ ಅಧ್ಯಕ್ಷರೇ ಎನ್ ಎಚ್ ನೈನ್ ಏನ ಮುಂಬೈಲಿ ಹೈದರಾಬಾದ್ ವಾಯಾ ಪೂನಾ ಹೋಗ್ತದೆ ಅಧ್ಯಕ್ಷರೇ ಆ ಒಂದು ಕೇಂದ್ರ ಸ್ಥಾನ ಮನೆ ಎಲ್ಲಿ ಬರ್ತದೆ ಅಧ್ಯಕ್ಷರೇ ಸುಮಾರು ವೆಹಿಕಲ್ಗಳು ಬೆಂಕಿ ಎತ್ತಿ ಉದಾಹರಣೆ ಇದೆ ಸಜೀವಧವನ್ ಆಗಿರುವಂತ ಉದಾಹರಣೆ ಕೂಡ ಆ ಆ ಭಾಗದಲ್ಲಿ ಇದೆ ಅಧ್ಯಕ್ಷರೇ ಅದಕ್ಕೆ ನಾನು ಮಾನ್ಯ ಮಂತ್ರಿಯವರಿಗೆ ವಿನಂತಿ ಮಾಡ್ಕೋತೀನಿ ಅವ್ರ ಉತ್ತರದಲ್ಲಿ ಬಂದಿದೆ ಮೂರು ಸಲ ಲೆಟರ್ ನಾನು ಮೂರು ಸಲ ಮೂರು ಸಲ ಜಿಲ್ಲಾಧಿಕಾರಿಗಳಿಗೆ ಲೆಟರ್ ಕೊಟ್ಟಿನ ಅಂತ ಹೇಳಿದಾರೆ ಆದಷ್ಟು ಬೇಗ ಒಂದು ವಾಹನ ಒಂದು ಎರಡು ಮೂರು ವಾಹನ ಹೊಸ ಒಂದು ಕಚೇರಿ ಮಾಡಿದ್ರೆ ಆ ಭಾಗದ ಎಲ್ಲಾ ಸಮಾಜ ಜನರಿಗೆ ಎಲ್ಲ ರೈತರಿಗೆ ಅನುಕೂಲ ಆಗ್ತದೆ ಅಂತ ಹೇಳಕ್ಕೆ ಇಚ್ಛೆ ಅಧ್ಯಕ್ಷ ತಮ್ಮ ಮೂಲಕ ಮಂತ್ರಿ ಕೇಳಕ್ ಇಚ್ಛೆ ಸರ್ ಮಾನ್ಯ ಅಧ್ಯಕ್ಷರೇ ಈಗಾಗಲೇ ನಾವು ರಾಜ್ಯದಲ್ಲಿ ಪ್ರತಿಯೊಂದು ತಾಲೂಕಿನಲ್ಲೂ ಕೂಡ ತಾಲೂಕು ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಅಗ್ನಿಶಾಮಕ ಠಾಣೆಯನ್ನು ಮಾಡಬೋ ಮಾಡ್ತೀವಿ ಅಂಥೇಳಿ ಒಂದು ನಿಯಮವನ್ನು ಕೂಡ ಮಾಡಿಕೊಂಡಿದ್ದೇವೆ ನಾವು ಅವರಿಗೆ ಕೊಡೋದಿಲ್ಲ ಅಂತ ಹೇಳಿಲ್ಲ ನಾವು ಎರಡು ಎಕರೆ ಭೂಮಿ ಜಾಗ ಕೊಡಿ ಅದನ್ನು ತಕ್ಷಣ ನಾವು ಅಲ್ಲಿ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿದ್ದೇವೆ ಖುದ್ದು ಜಿಲ್ಲಾಧಿಕಾರಿಗಳಿಗೆ ಇಲಾಖೆ ವತಿಯಿಂದ ಇಪ್ಪತ್ತ್ಮೂರರಲ್ಲಿ ಐದು ಹನ್ನೊಂದು ಇಪ್ಪತ್ತ್ಮೂರರಲ್ಲಿ ಪತ್ರ ಬರೆದಿದ್ದಾರೆ ಎರಡು ಎಕರೆ ಭೂಮಿ ಕೊಡಿ ಅಂಥೇಳಿ ಮತ್ತೆ ತಿರುಗಿ ಇಪ್ಪತ್ತೊಂದು ಎರಡು ಇಪ್ಪತ್ತ್ನಾಲ್ಕರಲ್ಲಿ ಪತ್ರ ಬರೆದಿದ್ದಾರೆ ಮೂವತ್ತು ಹನ್ನೊಂದು ಇಪ್ಪತ್ತ್ನಾಲ್ಕರಲ್ಲಿ ಪತ್ರ ಬರೆದಿದ್ದಾರೆ ಇತ್ತೀಚೆಗೆ ಇಪ್ಪತ್ತೊಂದು ಫೆಬ್ರವರಿಲಿ ನಲ್ಲಿ ಕೂಡ ಇಪ್ಪತ್ತೈದರಲ್ಲಿ ಬರೆದಿದ್ದಾರೆ ಯಾವುದಕ್ಕೂ ಕೂಡ ಜಿಲ್ಲಾಧಿಕಾರಿಗಳು ರೆಸ್ಪಾಂಡ್ ಮಾಡಿಲ್ಲ ಎರಡು ಎಕರೆ ಭೂಮಿ ಕೊಟ್ಟರೆ ತಕ್ಷಣ ನಾವು ಅಲ್ಲಿ ಪ್ರಾರಂಭ ಮಾಡ್ತೀವಿ ಅದರಲ್ಲೇನು ಮಾಡೋದಿಲ್ಲ ಅಂತೆಲ್ಲ ಯಾಕೆಂದರೆ ನಮಗೂ ಕೂಡ ಬಂದಿರತಕ್ಕಂಥ ಮಾಹಿತಿ ಕಳೆದ ಐದು ವರ್ಷದಲ್ಲಿ ಸುಮಾರು ಹದಿನೈದು ಕೋಟಿ ರೂಪಾಯಿಯಷ್ಟು ನಷ್ಟ ಆಗಿದೆ ಮಾನ್ಯ ಅಧ್ಯಕ್ಷರೇ ಹಾಗಾಗಿ ಅಲ್ಲಿಗೆ ಅವಶ್ಯಕತೆ ಇದೆ ಅಂತ ನಮಗೂ ಅರ್ಥ ಆಗಿದೆ ನೀವು ತಕ್ಷಣ ತಾವು ಒಳ್ಳೆ ಶಾಸಕರಿದ್ದೀರಿ ನಿಮ್ಮ ಜಿಲ್ಲಾಧಿಕಾರಿಗಳಿಗೆ ಹೇಳಿ ಏನು ಪತ್ರ ನಾವು ಬರೆದಿದ್ದೇವೆ ಅವರಿಗೆ ಹೇಳಿ ಒಂದು ಎರಡು ಎಕರೆ ಭೂಮಿಯನ್ನು ಇಮಿಡಿಯೇಟಾಗಿ ಕೊಡಿಸಿದರೆ ಪ್ರಾರಂಭ ಮಾಡ್ತೀವಿ ಅದರಲ್ಲಿ ಏನು ಕೊಡೋದಿಲ್ಲ ಅಂತ ಹೇಳೇ ಇಲ್ವಲ್ಲ ನಾವು ಮನ್ಯ ಅಧ್ಯಕ್ಷರೇ ಧನ್ಯವಾದ ಮಂತ್ರಿಜಿಯವರು ಹೇಳಿದ ಕೇಳಿದಿನಿ ಬಟ್ ಸರ್ಕಾರ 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 ಇದೆ ಮಾನ್ಯ ಗೃಹ ಮಂತ್ರಿ ಜಿಲ್ಲಾಧಿಕಾರಿ ಮೂರ್ ಸಲ ಪತ್ರ ಬರೆದ್ರು ಕ್ಯಾರೆ ಅಂತ ಇಲ್ಲ ಇದಕ್ಕೇನು ಉತ್ತರ ಕೊಡ್ತೀರಿ ಮಾನ್ಯ ಅಧ್ಯಕ್ಷರೇಟ್ ಜನರ ಬಗ್ಗೆ ಕಳಕಳಿ ಇಲ್ವಾ ಸುಮಾರು ಹದಿನೈದು ಹದಿನಾರು ಕೋಟಿ ಲಾಸ್ ಆಯ್ತು ಈಗ ಪ್ರಶ್ನೆ ನಿಮಗೆ ಅಗ್ನಿಶಾಮಕದಲ್ಲ ನಿಮ್ಮ ಬೇಕು ಅದನ್ನು ಅದಕ್ಕೆ ಸಂಬಂಧಪಟ್ಟ ಮಂತ್ರಿ ಹೇಳಿದಾಗ ನಮ್ಗೆ ಸ್ಥಳ ಕೊಡಿ ಅದನ್ನು ನಾನು ಇವತ್ತು ನಿಮ್ಗೆ ಶಾಂಕ್ಷನ್ ಮಾಡಿ ಈಗ ಸ್ಥಳ ಕಡಿಮೆ ಅಲ್ಲಿ ನಿಮ್ಗೆ ಜಿಲ್ಲಾಧಿಕಾರಿಗಳು ಅದಕ್ಕೆ ಸಂಬಂಧಪಟ್ಟ ಸಕಾರಾತ್ಮಕ ಸ್ಪಂದಿಸ್ತಾ ಇಲ್ಲ

ಜಿಲ್ಲಾಧಿಕಾರಿಗಳಿಗೆ ಖುದ್ದಾಗಿ ಮಾತಾಡ್ತೇನೆ ನೀವು ಮಾತಾಡಿ ಮಾತಾಡಿ ಸ್ಥಳೀಯ ಶಾಸಕರಿದ್ದೀರಿ ನಿಮ್ ಜಿಲ್ಲೆಯಲ್ಲಿ ನೀವು ಆ ಜಿಲ್ಲಾಧಿಕಾರಿಗಳಿಗೆ ಹೋಗಿ ನೋಡಿ ಇಷ್ಟೊಂದು ಪತ್ರ ಬರೆದಿದ್ರು ಕೂಡ ನೀವು ಕೊಟ್ಟಿಲ್ಲ ಕೊಡಿ ಅಂತ ಹೇಳಿ ಪ್ರಾರಂಭ ಮಾಡ್ತೀವಿ ಇದು ನನಗೆ ನೋವು ಆಗ್ತಾ ಇದೆ ಮನಸ್ಸಿಗೆ ಕೆಲಸ ಆಗ ಗೊತ್ತಿಲ್ಲ ನನಗೆ ಅದು ಬಸ್ ಇದ್ದಾಗ ಹೊಡ್ತಾ ಇದೆ ಯಾವಾಗ ಮುಟ್ತಾನ ಗೊತ್ತಿಲ್ಲ ಅಲ್ಲೆಲ್ಲಿ ದುಡ್ಡು ದುಡಿ ಮುಟ್ಟಿಸಬೇಕು ಅದನ್ ಈಗ ಎರಡು ನಂಬರ್ ಇಲ್ಲ ಸರ್ ಹಂಪನ್ಗೌಡ ಬಾದರ್ ಎರಡು ಎಕ್ರೆ ಐದು ಎಕ್ರೆ ಬೈ ತಗೊಳ್ಳೋ ನಮ್ಗೆ ಟೆನ್ಶನ್ ಈಗ ಬಾಗಿ ಹಂಪನಗೌಡ ಬಾದರ್ಲೆ ಮಾನ್ಯ ಗೃಹ ಮಂತ್ರಿಯವರು ಮಾತಾಡ್ತಾ ತಂಪುಲಕ್ಕ ಪತ್ರ ನಾನು ಕೂಡ ಸುಮಾರು ಸಲ ಮನವಿ ಮಾಡಿನ ಅಧ್ಯಕ್ಷರೇ